ತಗೊಂಡ್ ಹೋಗಿದ್ರಲ್ಲಿ ಏನಿತ್ತು ನಂಗೆ ಅದಕ್ಕೆ ಜಾಸ್ತಿ ಬರ್ತೇನೆ ಇವನು ಅಂತ ಕತ್ಕೊಂಡು ಹೋಗಿದ್ದಾರೆ. So
after long time ಇದು ನಿಮಗೆ ರೀಸ್ಟಾಕ್ ಆಗಿರುವಂಥದ್ದು, ಬಟ್ ಸಿಂಗಲ್ ಪೀಸ್ ಮಾತ್ರ ಅವೈಲೇಬಲ್ ಇದೆ. ಗೋಲ್ಡ್ ರೆಪ್ಲಿಕಾದಲ್ಲಿ ನಿಮಗೆ ಸೆಟ್ ಬೇಕು ಅಂತಂದರೆ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಸೆಟ್ ನಿಮ್ಗೆ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ಹಾಗೆ ಪ್ರೀಮಿಯಂ ಕ್ವಾಲಿಟಿ ಕೂಡ ಹೌದು. ಗ್ರೀನ್ ಬಿಟ್ಸ್ ಆಟಡಲ್ಲಿ ನಿಮಗೆ ಕಾಂಬೋ ಸೆಟ್ ಬೇಕು ಅಂದರೆ ಇದಂತೂ ಸಖತ್ ಸೂಪರ್ ಆಗಿದೆ. ಇದಕ್ಕಿಂತ ನಿಮಗೆ ಗ್ರ್ಯಾಂಡ್ ಆಗಿರೋ ಸೆಟ್ ಬೇಕು ಅಂದರೆ ಈ ಒಂದು ಸೆಟ್ ನೀವು ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ಹಾಗೆ ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ.
Hello, welcome back to my YouTube channel Adya jewellery vlog. ಎಲ್ಲ ಇದೆ ಮೊದಲನೇ ಬಾರಿಗೆ ಏನಾದ್ರು ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಯಪ್ಪ, ತ್ರೀ ಡೇಸಿಂದ ಸರಿಯಾಗಿ ಏನು ಕೆಲಸನೇ ಮಾಡೋಕ್ಕಾಗ್ತಿಲ್ಲ, because three ಡೇಸಿಂದ ಫುಲ್ಲು ಸೋಂಬೇರಿಯಾಗಿ ಹೋಗ್ಬಿಟ್ಟಿದೆ. ಇವತ್ತು ಹೊಸ ಹೊಸ ಸ್ಟಾಕ್ಸ್ ಎಲ್ಲ ಬಂದಿದೆ. ಸೊ ಅದ್ರ ವಿಡಿಯೋ ಎಲ್ಲ ನಾನು ಅಲ್ಲಿ ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡಿದೆ, ಯೂಟ್ಯೂಬಲ್ಲಿ ಕೂಡ ಸೂನ್ ಅಪ್ಡೇಟ್ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಜನ ಕಾಂಬೋ ಸೆಟ್, ಸೆಮಿ ಬ್ರೈಡಲ್ ಸೆಟ್ನ ಕೇಳ್ತಾ ಇದ್ರಿ. It means hip belt ಸಮೇತ ಸೆಟ್ ಬರುತ್ತಲ್ಲ, ಅದನ್ನ ಕೇಳ್ತಾ ಇದ್ರಿ. ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡಿ ಕೇಳಿದಂತಹ ಒಂದು ವಿಡಿಯೋ ಅದು. ಸೊ ಎಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಅದನ್ನ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಗೈಸ್, ನನ್ನ ಶಾಪಲ್ಲಿ ಇವತ್ತು ಒಬ್ರು ಹೊಸ ಒಂದು ಪರ್ಸನ್ ಅಂತಾನೆ ಹೇಳ್ಬೋದು ಬಂದಿದ್ದಾರೆ. ಎಸ್, ನಾನು ನನ್ನ ಶಾಪ್ಗೆ ಇಷ್ಟು ದಿವಸ ಸಿ ಸಿ ಕ್ಯಾಮ್ರಾ ಹಾಕ್ಸಿರ್ಲಿಲ್ಲ, because ಯಾರು ಆ ಥರ ತಗೊಳ್ಳಲ್ಲ ಅಲ್ವಾ, ಏನಕ್ಕೆ ಬೇಕು ಅಂತ ಅನ್ಕೊಂಡು ನಾನು ಸುಮ್ಮನೆ ಆಗಿದ್ದೆ. ರೀಸೆಂಟಾಗಿ ನನ್ನ ಶಾಪಲ್ಲಿ ಒಂದು ಇದು ಘಟನೆ ಆಯಿತು. ಏನಪ್ಪಾ ಅಂದರೆ, ಒಂದು ಕಸ್ಟಮರ್ ಬಂದರು. ಸೊ ಬಂದ್ಬಿಟ್ಟು ಅವರು I think twelve K plus ಅವರು ಬಿಲ್ ಮಾಡಿದ್ದು ಅಷ್ಟು. ನಾನು ಅವ್ರಿಗೆ ನಾನು ಕಾಲ್ ಮಾಡು ಹೇಳಿದೆ, ಈ ಒಂದು ಸರ ಇತ್ತು, ನೀವು ಅದನ್ನ ನೋಡಿದ್ರೆ ನನಗದು ಕಾಣಿಸ್ತಾ ಇಲ್ಲ, ಜೊತೆಗೆ ಒಂದು ಮಾಟಲ್ ಕೂಡ ಕಾಣಿಸ್ತಾ ಇಲ್ಲ, ನೀವು ನೀವು ಬಂದೊಂದು ಕಾಣಿಸ್ತಾ ಇಲ್ಲ ಮ್ಯಾಮ್, ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ಬಿಟ್ಟು. ಅವರು ಇಲ್ಲ ಇಲ್ಲ ನಾವು ತಗೊಂಡೇ ಬಂದಿಲ್ಲ ಅಂತ ಎಲ್ಲ ಹೇಳಿದ್ರು. I am damn sure ಪಕ್ಕಾದವರೇ ತಗೊಂಡೋಗಿರೋದು ಅಂತ ಹೇಳ್ಬಿಟ್ಟು. ಏನಕ್ಕಂದ್ರೆ ಅವರು ಬಂದು ಒಂದು ಟೆನ್ ಮಿನಿಟ್ಸ್ ಬಿಫೋರ್ ಏನೋ ನಾನು ಪ್ಯಾಕಿಂಗ್ಗೆ ಅಂತ ಎತ್ತಿಟ್ಕೋತಾ ಇದ್ದೆ, ಅವಾಗ ಆ ಕಸ್ಟಮರ್ ಬಂದರು. ಆಮೇಲೆ ನಾನು ಪ್ಯಾಕಿಂಗ್ ಎತ್ತಿಟ್ಟು ಅಲ್ಲಿ ಇಟ್ಕೋತಾ ಇದ್ದೆ, ಪ್ಯಾಕಿಂಗ್ ಐಟಮ್ಗಳನ್ನ ಇಟ್ಕೊಳ್ಳೋಕೆ ಒಂದು ಸಪ್ರೇಟ್ ಬಾಕ್ಸ್ನ ಇಟ್ಕೊಂಡ್ಬಿಟ್ಟಿದ್ದೀನಿ. ಬಟ್ ಅವ್ರು ಬಂದ್ರಲ್ಲ ಅಂತ ಹೇಳ್ಬಿಟ್ಟು ಅದನ್ನ ನಾನು ಇಲ್ಲಿ ಟೇಬಲ್ ಮೇಲೆ ಇಟ್ಬಿಟ್ಟು ಅವ್ರಿಗೆ ಶೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅವ್ರು ಹೋಗಾದ್ಮೇಲೆ ನಾನು ಪ್ಯಾಕಿಂಗ್ಗೆ ಇಟ್ಟಿದ್ನಲ್ಲ ಎಲ್ಲೋತಿಂದ ನಾನು ಸರ್ಚ್ ಮಾಡಿದೆ, ನಂಗೆ ಅದು ಸಿಗ್ಲಿಲ್ಲ. ಇಡೀ ಹೋಲ್ ಶಾಪ್ ನಾನು ಸರ್ಚ್ ಮಾಡಿದೆ, ನಂಗೆ ಚೆನ್ನಾಗಿ ನೆನಪಿದೆ, ನಾನು ಇಲ್ಲೇ ಟೇಬಲ್ ಮೇಲೆ ಇಟ್ಟಿದ್ದು. ಅವ್ರು ಹೋದ್ಮೇಲೆ ನಂಗೆ ಅದು ಸಿಗ್ಲಿಲ್ಲ. ಸೊ ತುಂಬಾ ಬೇಜಾರಾಯ್ತು ನಿಜವಾಗೂ. Okay, twelve K plus bill ಮಾಡಿದ್ರು, ಬಟ್ ಅವ್ರು ತೊಗೊಂಡೋಗಿದ್ದು ಸರ ಬಂದ್ಬಿಟ್ಟು ಇಲ್ಲೇ ತೋರಿಸ್ತೀನಿ, ರೀಸ್ಟಾಕ್ ಆಗಿರೋದು. ಸಿ, ಇದು ಒಂದು ಸರ ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸು, ಮತ್ತೆ ಒಂದು ತೌಸಂಡ್ ಹಂಡ್ರೆಡ್ ರುಪೀಸು ಒಂದು ಮಾಟಲ್. ಸೊ ನಮ್ಗೆ ಎಲ್ಲಿ ಬಂದಿದ್ದು ಇನ್ಕಮ್? ಸಿಕ್ಕಾಪಟ್ಟೆ ಬೇಜಾರಾಯಿತು, ಈ ಥರನೂ ಬರ್ತಾರಲ್ಲಪ್ಪ, ಈ ಥರ ಮಾಡ್ತಿದಾರಲ್ಲ ಅಂತ ಹೇಳ್ಬಿಟ್ಟು. ಸೊ ಎಸ್, ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನಾವು ಕ್ಯಾಮ್ರಾ ಇವತ್ತು ತರಿಸಿದ್ದೀನಿ. ಸೊ ಇದಕ್ಕೆ ಇವತ್ತಿನ ಇನ್ಸ್ಟಾಲೇಷನ್ ಮಾಡಿಲ್ಲ, ಇವತ್ತು ಮಾಡಬೇಕು. ಸೊ ಈ ಥರ ಪ್ರಾಬ್ಲಮ್ ಇನ್ನು ಆಗೋದಿಲ್ಲ. ಸೊ ಗೈಸ್, ಯಾರು ಈ ಥರ ಮಾಡಬಾರ್ದು ಗೊತ್ತಾ? ಇವಾಗ ಅವ್ರು ಟ್ವೆಲ್ ಕೆ ತೊಗೊಂಡು ಹೋಗಿದ್ರಲ್ಲಿ ಏನಿತ್ತು, ನಂಗೆ ಅದಕ್ಕೆ ಜಾಸ್ತಿ ಬರ್ತೇನೆ ಇವ್ನು ಅಂತ ಕತ್ಕೊಂಡು ಹೋಗಿದ್ದಾರೆ. ಸೊ ಈ ಥರ ಕದಿಬೇಡಿ ದಯವಿಟ್ಟು ಯಾರೂ ಕೂಡ, ಆ ಥರ ಮಾಡ್ಬಿಡಿ. ತುಂಬಾ ಕಷ್ಟಪಟ್ಟು ಬಂಡವಾಳ ಹಾಕಿ ಮಾಡ್ತಿರ್ತೀವಿ, ನೀವು ಎತ್ಕೊಂಡು ಹೋಗ್ಬಿಡ್ತೀರ, ಏನೋ ಸಾಧನೆ ಮಾಡೋ ಲೆವೆಲ್ ನೀವು ಖುಷಿ ಪಡ್ಬೋದು, ಅಯ್ಯೋ ಎತ್ಕೊಂಡ್ ಬಂದ್ಬಿಟ್ಟೆ ನಾನು ಅಂತ ಹೇಳ್ಬಿಟ್ಟು.
ಬಟ್ ಅದ್ ನಮ್ಗೆ ಎಷ್ಟು ಲಾಸ್ ಆಗಿದೆ ಅಂತ ನಮ್ಗೆ ಗೊತ್ತು. ಸೀರಿಯಸ್ ಆಗಿ ಪಾಪ ಕಸ್ಟಮರು ಕಾವ್ಯ ಅಂತ ಹೇಳ್ಬಿಟ್ಟು ಅವರು thank you. ಇವರು ಎತ್ಕೊಂಡೋಗಿ I think ಇದು twelve day twelve to thirteen days ಆಗಿ ಈ ತರ ಸರ ಎತ್ಕೊಂಡೋಗಿ ಇದು ಸ್ಟಾಕ್ ನನ್ನ ಕಡೆ ಇರ್ಲೇ ಇಲ್ಲ ಅವತ್ತಿಂದ, ಬಂದಿರೋದೇ ಇವತ್ತು. ಪಾಪ ಅವ್ರಿಗೆ ನಾನು ಹೇಳ್ದೆ ಈ ತರ ಆಗಿದೆ ಅಂತ. ಅವ್ರು ಈ ತರ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಗಿದ್ರಿಂದ ನಾನು ಕ್ಯಾಮ್ರಾನ ತರಿಸಿದೀನಿ. ಸೀರಿಯಸ್ ಆಗಿ ಎಂತ ಜನಗಳು ಅಂತ ಅನ್ಸ್ಬಿಡುತ್ತೆ. ಅದು ಹೆಂಗಾದ್ರೂ ಕೈ ಬರುತ್ತೆ ಗೈಸ್, ನಿಜವಾಗೂ ಎಷ್ಟು ಎಷ್ಟು ಭಯ ಆಗುತ್ತೆ, ಎಷ್ಟು ಇದಾಗುತ್ತೆ, ಅಥವಾ ಅದ್ ಮುಟ್ಬೇಕು ಅಂತ ಹೆಂಗಾದ್ರೂ ಮನ್ಸ್ ಬರುತ್ತೋ ನನ್ಗಂತೂ ಗೊತ್ತಿಲ್ಲ. ಸೊ ಎಂತ ಜನ ಅಂತ ಅನ್ಸ್ಬಿಡುತ್ತೆ. ಸೀರಿಯಸ್ ಆಗಿದ್ರೆ ಕಸ್ಟಮರ್ ಬರೋದೇ ಬೇಡ ಅಂತ ಅನ್ಸ್ಬಿಡುತ್ತೆ. ಓಕೆ, ಅವ್ರು ಟ್ವೆಲ್ ಕೆ ಬರ್ತ್ ಪರ್ಚೇಸ್ ಮಾಡಿದ್ರು, ಬಟ್ ಒನ್ ಟು ಡಬಲ್ ನನ್ಗೆ ಇಲ್ಲಿ ಹೋಯ್ತು. You trust me or not, ಅವ್ರು ಟ್ವೆಲ್ ಕೆ ಪರ್ಚೇಸ್ ಮಾಡಿದ್ರೆ ನನ್ಗೆ ನಿಜವಾಗೂ ನಿಯರ್ಲಿ ಒನ್ ತೌಸಂಡ್ ಅಥವಾ ಒನ್ ಆ್ಯಂಡ್ ಹಾಫ್ ತೌಸಂಡ್ ಕೂಡ ಅಷ್ಟು ಬಿಲೋ ಒನ್ ತೌಸಂಡ್ ಅಷ್ಟೇ ನನಗೆ ಅಮೌಂಟ್ ಬಂದಿರುತ್ತೆ. ಬಟ್ ಅವ್ರು ಅವ್ಳು ನನಗೆ ಇಲ್ಲಿ ಎತ್ಕೊಂಡು ಹೋಗಿರೋದು ಬಂದ್ಬಿಟ್ಟು ಸೊ ಸಾವಿರದ ಏಳ್ನೂರು ಪ್ಲಸ್ ಎಂಟ್ನೂರ ಐವತ್ತು ರೂಪಾಯಿ ಐಟಮ್. ಏನ್ ಮಾಡೋದು? ಸೊ ಈ ತರ ಆಗ್ಬಿಟ್ರೆ ಸೀರಿಯಸ್ ಆಗಿ ಯಪ್ಪ ಅಂತ ಅನ್ಸುತ್ತೆ. ಸೊ ಪ್ಲೀಸ್ ಯಾರು ಈ ತರ ಕದಿಬೇಡಿ ದಯವಿಟ್ಟು. ಎಲ್ಲಾ ವ್ಯಾಪಾರಸ್ಥರು ಕೂಡ ತುಂಬಾ ಕಷ್ಟಪಟ್ಟು ಬಂಡವಾಳ ಹಾಕಿರ್ತಾರೆ, ಅರ್ಥ ಮಾಡ್ಕೊಳ್ಳಿ. ಈ ತರ ಯಾರು ಮಾಡ್ಬೇಡಿ. ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ.
ಸಾಕಷ್ಟು ಜನ ಈ ಒಂದು ಬ್ರೈಡಲ್ ಸೆಟ್ನ ಖಂಡಿತವಾಗೂ ನೋಡಿರ್ತೀರ, because ಇದು ತುಂಬಾ ಟ್ರೆಂಡಿಂಗ್ ಹಾಗೆಯೇ budget friendly ಕೂಡ ಹೌದು. ಆ್ಯಂಡ್ ಕ್ವಾಲಿಟಿ ವೈಸ್ ನೋಡ್ತೀರಾ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಪ್ರೀಮಿಯಮ್ ಇರೋದ್ರಿಂದ ಈ ಪಾಲಿಶಿಂಗ್ ನೋಡಿ ಗೈಸ್, ಏನು ಸಖತ್ತಾಗಿ ಪಾಲಿಶಿಂಗ್ ಮಾಡಿದ್ದಾರೆ. ಹಾಗೆ ಕ್ವಾಲಿಟಿ ಅದು ಹೆಂಗೆ ಕೊಟ್ಟಿದ್ದಾರೆ ಅಂತ ಅಂದರೆ ಸೀರಿಯಸ್ ಆಗಿ ಇಷ್ಟು ಹೆವಿನ ಈ ಥರ ಒಂದು ವರ್ಕಲ್ಲೂ ಕೊಡ್ಬೋದಾ ಅನ್ನೋ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಫಿನಿಶಿಂಗ್ ಅಂತೂ ಎಷ್ಟು ಕ್ಲಿಯರಾಗಿ ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ ಅಂದರೆ, ಸೊ ನೀವು ಇಲ್ಲಿ ಒಂದು ಚಿಕ್ಕ ಚಿಕ್ಕ ಫಿನಿಶಿಂಗ್ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ನಿಮಗೆ ಒಂದು ಗ್ರ್ಯಾಂಡ್ ಆಗಿರುವಂಥ ಸೆಮಿ ಬ್ರೈಡಲ್ ಸೆಟ್ ಇದು ನಿಮ್ಗಾಗಿರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಹಾಗೇನೇ ಕ್ವಾಲಿಟಿ ವೈಸ್ ನಿಮ್ಗೆ ಯಾವ ಥರ ಕಾಂಪ್ರಮೈಸ್ ಆಗೋದಿಲ್ಲ. ಆ್ಯಂಡ್ this beautiful ಆಗಿರುವಂಥ ಗ್ರೀನ್ ಬೀಡ್ ಸೆಟ್ಟು ಸೇಮ್ ಇವಾಗ ಬಿಫೋರ್ ಏನು ಸೆಟ್ ನೋಡಿದ್ರಿ ಅಲ್ವಾ, ಅದೇ ಥರ ಒಂದು ಸೆಟ್ಟಲ್ಲಿ ಬಂದಿರುವಂಥ ಸ್ವಲ್ಪ ಸ್ಮಾಲ್ ಸೈಜ್ ಸೆಟ್ ಇದಾಗಿರುತ್ತೆ. ಸೊ ಇದನ್ನು ಕೂಡ ಅಷ್ಟೇ ತುಂಬಾ ಹೆವಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುತ್ತೆ. ನಿಮಗೆ ಸಿಂಪಲಾಗಿ ಬೇಕು ಇದನ್ನು ತೊಗೊಳ್ಳಿ, ಸ್ವಲ್ಪ ಗ್ರ್ಯಾಂಡ್ ರಿಚ್ ರಿಚ್ ಆಗಬೇಕು ಅಂತ ಅಂದರೆ ಸೊ ಇದಕ್ಕಿಂತ ಮುಂಚೆ ಒಂದು ತೋರಿಸಿದ್ರೆ ಅದನ್ನು ಬೈ ಮಾಡ್ಬೋದು. ಸೊ ಎರಡೂ ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಡಿಪೆಂಡ್ಸ್ ಆನ್ your use, ನಿಮ್ಗೆ ಯಾವ್ದು ಬೇಕಾದ್ರೂ ನೀವು ಬೈ ಮಾಡ್ಬೋದು. ಸೊ ಇದರ ಪ್ರೈಸ್ ಬಂದು ನಿಮಗೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ, thousand seven fifty rupees free shipping ಆಗುತ್ತೆ. ಆ್ಯಂಡ್ ಕ್ವಾಲಿಟಿ ವೈಸ್ ಸಕ್ಕತ್ತಾಗಿದೆ. ಗ್ರೀನ್ ಬೀಡ್ಸ್ ಇದರಲ್ಲೂ ಕೂಡ ಆ್ಯಡ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಎಸ್, ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಗೋಲ್ಡ್ ರೆಪ್ಲಿಕಾ ಸೆಟ್ಟು. ಸೊ ಇದನ್ನು ಕೂಡ ನೀವು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ರೀಸೆಂಟಲ್ಲಿ ನೋಡಿರ್ಬೋದು. After long time I think ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ತುಂಬ ಜನ ಕೇಳಿದ್ರಿ ಗೋಲ್ಡ್ ರೆಪ್ಲಿಕಾ ಸೆಟ್ಟು ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. ಇದು ತುಂಬ ಚೆನ್ನಾಗಿದೆ, ಸಿಂಪಲ್ ಆಗಿರೋ ಕೂಡ ಏನೋ ಒಂಥ ಒಂಥರ ಸಖತ್ತಾಗಿರುವಂತಹ ಒಂದು ಎಲಿಗೆಂಟ್ ಲುಕ್ನ ಇದು ನಿಮ್ಮ ಸ್ಯಾರಿವರೆಗೆ ಕೊಡುತ್ತೆ. ಸೊ ಪರ್ಟಿಕ್ಯುಲರ್ ಆಗಿ ಇದೇ ಕಲರ್ ಸ್ಯಾರಿ ಅಂತ ಎಲ್ಲ ಏನಿಲ್ಲ, ನೀವು ಯಾವ ಕಲರ್ ಸ್ಯಾರಿ ಆದರೂ ಕೂಡ ನೀವು ಆರಾಮ್ಸೆ ಇದಕ್ಕೆ ವೇರ್ ಮಾಡ್ಬೋದು. Because ಇದು ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಆಗಿರೋದ್ರಿಂದ ಎಲ್ಲ ಕಲರ್ ಸ್ಯಾರಿಗೂ ಆ್ಯಂಡ್ ಎಲ್ಲ ಈವೆಂಟ್ ಫಂಕ್ಷನ್ಸ್ ಕೂಡ ಇದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು.
ಇದು ಫುಲ್ ಸೆಟ್ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆತ್ತಿ ಚೀಟು ಕೂಡ ಇದರಲ್ಲಿ ಬರುತ್ತೆ. ಆ್ಯಂಡ್ ಸಿಕ್ಕಾಬಟ್ಟೆ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ ಮಲ್ಟಿ ಕಲರಲ್ಲಿ ನಿಮಗೆ ಲಾಸ್ಟ್ ಬೀಚಲ್ಲಿ ಬಂದಿರುವಂತಹ ಒಂದು ಸೆಟ್ ಬೇಕು ಅಂದರೆ ಈ ಸೆಟ್ನ ನೀವು ನೋಡ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೀರಿಯಸ್ ಆಗಿ ಇವತ್ತು ತೋರಿಸಿರುವಂತಹ ಸೆಟ್ಗಳು ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇವಾಗಂತೂ ವೆಡ್ಡಿಂಗ್ ಸೀಸನ್ ಆಗಿರೋದ್ರಿಂದ ನಿಮಗೆ ಎಲ್ಲ ಸೆಟ್ಗಳು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ನಿಮ್ಮ ಒಂದು ವೆಕೇಷನ್ಸ್ಗೆ ಯಾವ್ದು ಯೂಸ್ ಆಗುತ್ತೆ, ಹಾಗೆಯೇ ನಿಮ್ಮ ಒಂದು ಸ್ಯಾರಿಗೆ ಯಾವ್ದು ಮ್ಯಾಚ್ ಆಗುತ್ತೆ ನೀವು ನೋಡಿ ಬೈ ಮಾಡ್ಬೋದು. ಬೈತಲೆ ಬಿಟ್ಟು ತುಂಬ ಕ್ಯೂಟ್ ಆಗಿದೆ ಆ್ಯಂಡ್ ತುಂಬ ಚೆನ್ನಾಗಿದೆನೂ ಕೂಡ. ಆ್ಯಂಡ್ this beautiful ಆಗಿರುವಂಥ ಈ ಸೆಟ್ಟು ಹೊಸದಾಗಿ ಬಂದಿರೋವಂಥದ್ದು. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಖಂಡಿತವಾಗೂ ಸೆಮಿ ಬ್ರೈಡಲ್ ಸೆಟ್ಟು ಇಷ್ಟು ಕ್ವಾಲಿಟಿಯಲ್ಲಿ ನಿಮಗೆ ಇಷ್ಟು ಕಮ್ಮಿ ಬೆಲೆಗೆ ಯಾವ ಚಿಕ್ಕಪೇಟೆಲ್ಲೂ ಕೂಡ ನಿಮ್ಗೆ ಸಿಗೋದಿಲ್ಲ. ಸುಮಾರು ಜನ ಅನ್ಕೊಂತೀರಾ ಚಿಕ್ಕಪೇಟೆಯಲ್ಲಿ ಕಮ್ಮಿ ಪ್ರೈಸು ಅಂತ. ಸೊ ಕಂಪೇರ್ ಟು this ನೀವು ಬೇಕಾದ್ರೆ ಚಿಕ್ಕಪೇಟೆಗೆ ಹೋಗಿ ನೋಡ್ಕೊಂಬರ್ಬೋದು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂಥ multi colour temple design set. ಈ ಸೆಟ್ ಅಂತೂ ಗೈಸ್ ನಿಯರ್ಲಿ ಒಂದು ಫೈವ್ ಟು ಸಿಕ್ಸ್ ಮಂತೇ ಆಗೋಗ್ಬಿಟ್ಟಿದ್ದು ಸೋಲ್ಡ್ ಔಟ್ ಆಗಿ. ತುಂಬ ಜನ ರಿಕ್ವೆಸ್ಟೆಡ್ ಮೇಲೆ ನಾನು ಮತ್ತೆ ಇದನ್ನು ರೀಸ್ಟಾಕ್ ಮಾಡಿಸಿ ತರಿಸಿರೋವಂಥದ್ದು. ಕಾಂಬೋ ಸೆಟ್ಟು ತುಂಬ ಚೆನ್ನಾಗಿದೆ. ಆ್ಯಂಡ್ ಜುಮ್ಕ ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಲಾಸ್ಟ್ ಟೈಮ್ ಬೇರೆ ಥರ ಕೊಟ್ಟಿದ್ರು, ಬಟ್ ಇವಾಗ ಈ ಥರ ಕೊಟ್ಟಿದ್ದಾರೆ. ಇದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಪರ್ಫೆಕ್ಟ್ ಮ್ಯಾಚ್ ಅಂತಲೇ ಹೇಳ್ಬೋದು. ಸೆಮಿ ಬ್ರೈಡಲ್ ಸೆಟ್ ಅಂತ ಅಂದರೆ ಜುಮ್ಕಗಳು ಸ್ವಲ್ಪ ದಪ್ಪನಾಗಿ ಚೆನ್ನಾಗೇ ಇರಬೇಕು. ಫಸ್ಟು ಸ್ಮಾಲ್ ಜುಮ್ಕ ಕೊಟ್ಟಿದ್ರು, ಬಟ್ ಇವಾಗ ಇದಕ್ಕೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುವಂಥ ಒಂದು ಜುಮ್ಕ ಕೊಟ್ಟಿದ್ದಾರೆ. ಇದರಲ್ಲೂ ಅಷ್ಟೇ ಟೆಂಪಲ್ ಡಿಸೈನ್ ಆಗಿರೋದ್ರಿಂದ ಪಾಲಿಶಿಂಗು ಫಿನಿಶಿಂಗು ಸಖತ್ತಾಗಿ ಬಂದೈತೆ. ಆ್ಯಂಡ್ ಪ್ರೀಮಿಯಂ ಕ್ವಾಲಿಟಿ ಕೂಡ ಹೌದು. ಫುಲ್ ಸೆಟ್ ನಿಮಗೆ ಇದರಲ್ಲಿ ಸಿಗುತ್ತೆ. ಇವತ್ತು ತೋರಿಸುವಂತಹ ಎಲ್ಲ ಸೆಟ್ಗಳು ಕೂಡ ಖಂಡಿತವಾಗೂ ನಿಮಗೆ ಇಷ್ಟ ಆಗುತ್ತೆ. Because ಎಲ್ಲನೂ ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿದೆ, budget friendly ಕೂಡ ಹೌದು. ಪ್ರೈಸು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟು ನಮಗೆ ತುಂಬ ಗ್ರ್ಯಾಂಡಾಗಿ ಬೇಡ, ತುಂಬ ಸಿಂಪಲ್ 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 ಅಂತ ಯಾರು ಹೇಳ್ತಾ ಇರ್ತೀರಾ, ಸೊ ಅವ್ರಿಗೆ ಈ ಒಂದು ಸೆಟ್ಟು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ನೆತ್ತಿ ಚುಟ್ಟಿ ಬರೋದಿಲ್ಲ. ಜುಮ್ಕಾ, ಹಿಪ್ಪು ಬೆಲ್ಟು, ಲಾಂಗ್ ಹಾರಮು ಹಾಗೆ ಶಾರ್ಟ್ ನೆಕ್ ಪೀಸು ಇಷ್ಟು ಕೂಡ ಬರುತ್ತೆ. ಆ್ಯಂಡ್ ಇದನ್ನು ಕೂಡ ಅಷ್ಟೇ ಪಾಲಿಶಿಂಗು ಫಿನಿಶಿಂಗು ಮಲ್ಟಿ ಕಲರ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಕ್ಸ್ಪೆಷಲಿ ಇವಾಗ ಕೆಲವರು ಜಾತ್ರೆಗಳಿಗೆ ಅಥವಾ ಮಕ್ಕಳು ಹೊಸ್ಗೆ ಫಂಕ್ಷನ್ಗೆಲ್ಲ ನೀವೆಲ್ಲ ಏನೋ jewellery ನ ಹುಡುಕ್ತಾ ಇದ್ದಾರೆ, ಇದನ್ನ ನೋಡ್ಬೋದು. ಇದು ಪರ್ಫೆಕ್ಟ್ ಮ್ಯಾಚ್. ನಿಮ್ಮ ಜಾತ್ರೆ ಹೊಸ್ಗೆ ಫಂಕ್ಷನ್ ಅಥವಾ ಸಿಂಪಲ್ ಫಂಕ್ಷನ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ this beautiful ಆಗಿರುವಂತಹ ಈ ಒಂದು ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ.
I hope ಇವತ್ತು ತೋರಿಸ್ತಿರೋ ಕಲೆಕ್ಷನ್ಸ್ ನಿಮ್ಗೆಲ್ಲ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. Because ಎಲ್ಲ ಕೂಡ ಸೆಮಿ ಬ್ರೈಡಲ್ ಸೆಟ್ಗಳು ತುಂಬಾನೇ ಚೆನ್ನಾಗಿ ಬಂದಿದೆ ಅಂಡ್ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಬಗ್ಗೆ ಮಾತಾಡಂಗಿಲ್ಲ, ಅಷ್ಟು ಚೆನ್ನಾಗಿದೆ. ಗೋಲ್ಡ್ ರೆಪ್ಲಿಕಾ ಸೆಟ್ ಆಗಿರ್ಬೋದು, ಗ್ರೀನ್ ಬೀಡ್ ಸೆಟ್ ಆಗಿರ್ಬೋದು, ಅಥವಾ ಮಲ್ಟಿ ಕಲರ್ ಸೆಟ್ ಸಕ್ಕತ್ತಾಗಿದೆ ಎಲ್ಲಾನು ಕೂಡ. ಸೊ ಈ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ adya jewellery ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.